ಮತ್ತೆ ಕಂಬಿ ಹಿಂದಕ್ಕೆ ಮುರುಘಾಶ್ರೀ, ಪೋಕ್ಸೋ ಪ್ರಕರಣ ತಂದ ಕುತ್ತು. ಇಬ್ಬರು ಅಪ್ರಾಪ್ತ ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪದ ಮೇಲೆ ಬಂಧಿತರಾಗಿ ಸದ್ಯ ಜಾಮೀನಿನ ಮೇಲೆ ಹೊರಗಿರೋ ಚಿತ್ರದುರ್ಗದ ಮುರುಘಾ ಮಠದ ಶ್ರೀಗಳು ಮತ್ತೆ ಜೈಲುವಾಸಕ್ಕೆ ವಾಪಸ್ಸಾಗಬೇಕಿದೆ. ಪೋಕ್ಸೋ ಪ್ರಕರಣದಲ್ಲಿ ಮುರುಘಾ ಶ್ರೀಗಳಿಗೆ ಕರ್ನಾಟಕ ಹೈಕೋರ್ಟ್ ನೀಡಿದ್ದ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. ಅವರ ಜಾಮೀನು ರದ್ದುಪಡಿಸುವಂತೆ ಮಾಜಿ ಸಚಿವ ಎಚ್ ಏಕಾಂತಯ್ಯ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಆರೋಪಿ ಪ್ರಭಾವಶಾಲಿಯಾಗಿದ್ದು ಸಾಕ್ಷಿಯನ್ನ ನಾಶ ಮಾಡಬಹುದು ಎನ್ನುವ ಅಂಶವನ್ನ ಅರ್ಜಿಯಲ್ಲಿ ಪ್ರಸ್ತಾಪಿಸಲಾಗಿತ್ತು. ಈ ಅರ್ಜಿ ವಿಚಾರಣೆ ನಡೆಸಿರುವ ಸುಪ್ರೀಂ ಕೋರ್ಟ್ ಒಂದು ವಾರದ ಒಳಗೆ ಮುರುಘಾ ಶ್ರೀಗಳು ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಹೋಗುವಂತೆ ಆದೇಶ ಕೊಟ್ಟಿದೆ. ಮುಂದಿನ ನಾಲ್ಕು ತಿಂಗಳ ಅವಧಿಗೆ ನ್ಯಾಯಾಂಗ ಬಂಧನಕ್ಕೆ ವಹಿಸಿರೋ ಕೋರ್ಟ್ ವಿಚಾರಣೆ ಪೂರ್ಣ ಆಗೋವರೆಗೂ ಜೈಲಿನಲ್ಲೇ ಇರಬೇಕು ಅಂತ ತಿಳಿಸಿದೆ. ಒಂದ್ ವೇಳೆ ಏನಾದ್ರೂ ನಾಲ್ಕು ತಿಂಗಳಲ್ಲಿ ಪ್ರಕರಣದ ವಿಚಾರಣೆ ಮುಗಿಯದೇ ಇದ್ರೆ ಮತ್ತೆರಡು ತಿಂಗಳು ನ್ಯಾಯಾಂಗ ಬಂಧನದ ಅವಧಿಯನ್ನ ವಿಸ್ತರಣೆ ಮಾಡಬಹುದಾಗಿದೆ. ಒಂದು ವಾರದ ಒಳಗೆ ಮ್ಯಾಜಿಸ್ಟ್ರೇಟ್ ಎದುರು ಹಾಜರಾಗಿ ನ್ಯಾಯಾಂಗ ಬಂಧನಕ್ಕೆ ತೆರಳಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶಿಸಿದೆ. ಸುಪ್ರೀಂನ ಈ ಆದೇಶದಿಂದ ಮತ್ತೆ ಮುರುಘಾಶ್ರೀ ಜೈಲು ವಾಸಕ್ಕೆ ವಾಪಸ್ಸಾಗಬೇಕಿದೆ ಮತ್ತು ವಿಚಾರಣೆ ಮುಗಿಯೋವರೆಗೂ ಅಲ್ಲೇ ಇರಬೇಕಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಮೂವತ್ತೊಂದರಂದು ಮುರುಘಾಶ್ರೀ ಮೇಲೆ ಅಪ್ರಾಪ್ತ ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪ ಕೇಳಿಬಂತು. ಅನಂತರ ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣ ದಾಖಲಾಯಿತು. ಸೆಪ್ಟೆಂಬರ್ ಒಂದನೇ ತಾರೀಕು ಅವರ ಬಂಧನ ಆಗಿ ಸುಮಾರು ಹದಿನಾಲ್ಕು ತಿಂಗಳ ಕಾಲ ಜೈಲುವಾಸವನ್ನ ಅನುಭವಿಸಿ ಇತ್ತೀಚೆಗೆ ಜಾಮೀನಿನ ಮೇಲೆ ಹೊರಬಂದಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ಹದಿನಾರನೇ ತಾರೀಕು ಕರ್ನಾಟಕ ಹೈಕೋರ್ಟ್ ಶ್ರೀಗಳಿಗೆ ಜಾಮೀನನ್ನ ಕೊಟ್ಟಿತ್ತು. ಅಪ್ರಾಪ್ತ ಬಾಲಕಿಯರ ಮೇಲಿನ ಲೈಂಗಿಕ ದೌರ್ಜನ್ಯ ತಡೆಗೆ ಅಂತಾನೆ ವಿಶೇಷವಾಗಿ ರೂಪುಗೊಂಡಿರೋ ಪೋಕ್ಸೋ ಕಾಯ್ದೆಯ ಬಲಿಷ್ಠ ಬಳಕೆಯ ಬಗ್ಗೆ ಈ ಪ್ರಕರಣ ನಮ್ಮ ಗಮನ ಸೆಳೆಯುತ್ತೆ. ಆದರೆ ಇದೇ ಕಾಯ್ದೆಯಡಿ ಕುಸ್ತಿ ಫೆಡರೇಷನ್ ಮಾಜಿ ಅಧ್ಯಕ್ಷ ಬ್ರಿಜ್ ಭೂಷಣ್ ಅವರ ವಿರುದ್ಧ ಪ್ರಕರಣ ದಾಖಲಾದಾಗ ಈ ಕ್ರಮ ಆಗಿರಲಿಲ್ಲ. ಇತ್ತೀಚೆಗೆ karnataka ದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ವಿರುದ್ಧವೂ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಕನಿಷ್ಠ ಅವರ ವಿಚಾರಣೆ ಕೂಡ ನಡೆದಿಲ್ಲ. ಒಂದೇ ಕಾಯ್ದೆಯಡಿ ಪ್ರಕರಣಗಳ ಭಿನ್ನ ವಿಚಾರಣಾ ಕ್ರಮವನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಮಠಾಧೀಶರಾಗಿ ಎಲ್ಲಾ ಐಷಾರಾಮಿ ಜೀವನವನ್ನ ಅನುಭವಿಸ್ತಾ ಮುಗ್ಧ ಮಕ್ಕಳ, ಅಮಾಯಕ ಹೆಣ್ಣು ಮಕ್ಕಳ ಪಾಲಿಗೆ ರಕ್ಕಸರಾಗೋ ಇಂಥವರ ವಿರುದ್ಧ ಕಠಿಣ ಕ್ರಮ ಕೊಂಚ ಬದಲಾವಣೆ ತರಬಹುದು, ನೊಂದವರಿಗೆ ಸಾಂತ್ವನ ಸಿಗಬಹುದು.